ಪರ್ಸೆಂಟ್ ಏಯ್ಟಿ ಫೈವ್ ಪರ್ಸೆಂಟ್ ವಸೂಲು ಬಡ್ಡಿ ಎಲ್ಲ ನಾನು ಕೊಟ್ಟಿದ್ದೀನಿ ತಾನೆ? ಏನಕ್ಕೆ ನೆನ್ನೆಯಿಂದ ಕಾಯಿಸ್ತಾ ಇದ್ದೀರಾ ನನ್ಗೆ ಹೇಳ್ರಿ.
ನಾನು ಕಾಯಿಸ್ಬೇಕು ಅಂತ ಏನು ಕಾಯಿಸ್ತಾ ಇಲ್ಲ.
ಹಾ?
ಕೊಟ್ಟಿದ್ದೀವಿ, ಮಾಡಿದ್ದೀವಿ, ಆಗೋಗಿದೆ.
ಏನ್ ನೆನ್ನೆಯಿಂದನ?
ಈಗ ಐವತ್ತು ಸಾವಿರ ಕಟ್ಟಿದ್ರೆ
ನೆನ್ನೆನೆ ಕೊಡ್ಬೇಕಾಗಿತ್ತು.
ಏ ಮೂರ್ ದಿನದಿಂದ ಎರಡು ದಿನದಿಂದ ಕಾಯ್ತಾ ಇದ್ದಾರೆ, ಮೂರ್ ದಿನದಿಂದ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ.
ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಲ್ಲ ನಾನು.
ಹಾ.
ನೀವೇನ್ ಮಾಡ್ತೀರಾ ನಿಮ್ ನಿಮ್ಮ ಇದಕ್ಕೆ ಸ್ವಾರ್ಥಕ್ಕೆ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದೀರಾ.
ಏ ಮುತ್ತೂಟ್ ಫೈನಾನ್ಸ್ ಮಾಡ್ತಿರೋದು ಕೊರಟಗೆರೆ ಬ್ರಾಂಚ್ ತುಂಬಾ ತಪ್ಪಿದೆ ಕಣಪ್ಪ, ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹಾ? ಏ ಲೈವ್ ಬಿಡ್ರಿ, ಫೇಸ್ಬುಕ್ ಲೈವ್ ಬಿಡ್ರಿ.
ಯಾರು
ಯಾರು ಬರಬಾರ್ದು ಕಸ್ಟಮರು, ರೈತರುಗಳು ಬರ್ತಾ ಇದ್ದಾರೆ, ಅವಿದ್ಯಾವಂತರುಗಳು ಬರ್ತಾ ಇದ್ದಾರೆ. ನೀವು ಮಾಡ್ತಿರೋ ದೊಡ್ಡ ತಪ್ಪಿದೆ. ಹದಿನಾಲ್ಕು ಲಕ್ಷ ಕಟ್ಟು ಸಹ ಅವ್ರು ಗೊತ್ತಿಲ್ದಂಗೆ ಇಂಟ್ರೆಸ್ಟ್ ಚಾರ್ಜಸ್ ಐವತ್ತು ಸಾವಿರ ರೂಪಾಯಿ ಮಾಡಿದ್ರಂದ್ರೆ ಅವ್ರು ಎಲ್ಲಿಂದ ತಗೊಂಡ್ ಬರ್ತಾರೆ?
ಅಣ್ಣ, ಇಷ್ಟು ಅಂತ ಅದು ಈಗ ಇದು ಚೇಂಜ್ ಆಗುತ್ತೆ.
ನೋಡ್ರಿ, ನೀವು ಆರ್ಡರ್ ಹಾಕ್ಸ್ಬೇಕು ಇವತ್ತು ನಾನು.
ಹತ್ತು ರೂಪಾಯಿ
ಅವೇ ಅವೇ ಯಾಕೆ ಹಿಂಗ್ ಮಾಡ್ತೀನಿ ಹೇಳು? ನಾನು ಹೇಳ್ತಾ ಅಲ್ವಾ? ಅಪ್ಪಾಜಿನ ಊರಿಂದ ಕರೆಸ್ಕೊಂಡು ನಾನು ಗೋಲ್ಡ್ ಇಡಿಸಿ, ಹಾ, ನನಗೆ ಯಾವ ಇದಿತ್ತು ಹೇಳಿದು? ತುಮಕೂರಿಗೆ ಬಂದು ನನ್ನ ಜೊತೆ ಕೊಡ್ತೀನಿ ಅಂತ.
ನಿಮ್ಗೆಲ್ಲ ಬರಕ್ಕಾಗುತ್ತಾ ನೀವು?
ಯಾಕಾಗಲ್ಲ? ನನ್ನ ಕ್ಲೋಸ್ ಫ್ರೆಂಡ್ ಅವನು.
ಇರ್ಲಿ ಅಣ್ಣ, ಫ್ರೆಂಡು ಫ್ರೆಂಡ್ ಗೊತ್ತೈತೆ,
ಅವ್ನ್ ಕೇಳ್ರಿ. ಹಾ, ಅವ್ನ ನಂಬಿಕೆ ಮೇಲೆ ನಾನು ಇಟ್ಟಿದ್ದು ಗೋಲ್ಡ್ನ.
ಗೊತ್ತಾಯ್ತಣ್ಣ.
ಹಾ, ಏಯ್ಟಿ ಫೈವ್ ಪರ್ಸೆಂಟ್ ಏಯ್ಟಿ five percent ವಸೂಲು ಬಡ್ಡಿ ಎಲ್ಲ ನಾನು ಕೊಟ್ಟಿದ್ದೀನಿ ತಾನೆ? ಏನಕ್ಕೆ ನೆನ್ನೆಯಿಂದ ಕಾಯಿಸ್ತಾ ಇದ್ದೀರಾ ನನ್ಗೆ ಹೇಳ್ರಿ.
ನಾನು ಕಾಯಿಸ್ಬೇಕು ಅಂತ ಏನು ಕಾಯಿಸ್ತಾ ಇಲ್ಲ.
ಹಾ?
ಕೊಟ್ಟಿದ್ದೀವಿ, ಮಾಡಿದ್ದೀವಿ, ಆಗೋಗಿದೆ.
ಏನ್ ನೆನ್ನೆಯಿಂದನ?
ಈಗ ಐವತ್ತು ಸಾವಿರ ಕಟ್ಟಿದ್ರೆ
ನೆನ್ನೆನೆ ಕೊಡ್ಬೇಕಾಗಿತ್ತು.
ಏ ಮೂರ್ ದಿನದಿಂದ ಎರಡು ದಿನದಿಂದ ಕಾಯ್ತಾ ಇದ್ದಾರೆ, ಮೂರ್ ದಿನದಿಂದ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ.
ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಲ್ಲ ನಾನು.
ಹಾ.
ನೀವೇನ್ ಮಾಡ್ತೀರಾ ನಿಮ್ ನಿಮ್ಮ ಇದಕ್ಕೆ ಸ್ವಾರ್ಥಕ್ಕೆ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದೀರಾ.
ಏ ಮುತ್ತುಟ್ ಫೈನಾನ್ಸ್ ಮಾಡ್ತಿರೋದು ಕೊರಟಗೆರೆ ಬ್ರಾಂಚ್ ತುಂಬಾ ತಪ್ಪಿದೆ ಕಣಪ್ಪ, ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹಾ? ಏ ಲೈವ್ ಬಿಡ್ರಿ, ಫೇಸ್ಬುಕ್ ಲೈವ್ ಬಿಡ್ರಿ.
ಯಾರು
ಯಾರು ಬರಬಾರ್ದು ಕಸ್ಟಮರು, ರೈತರುಗಳು ಬರ್ತಾ ಇದ್ದಾರೆ, ಅವಿದ್ಯಾವಂತರುಗಳು ಬರ್ತಾ ಇದ್ದಾರೆ. ನೀವು ಮಾಡ್ತಿರೋ ದೊಡ್ಡ ತಪ್ಪಿದೆ. ಹದಿನಾಲ್ಕು ಲಕ್ಷ ಕಟ್ಟು ಸಹ ಅವ್ರು ಗೊತ್ತಿಲ್ದಂಗೆ ಇಂಟ್ರೆಸ್ಟ್ ಚಾರ್ಜಸ್ ಐವತ್ತು ಸಾವಿರ ರೂಪಾಯಿ ಮಾಡಿದ್ರಂದ್ರೆ ಅವ್ರು ಎಲ್ಲಿಂದ ತಗೊಂಡ್ ಬರ್ತಾರೆ?
ಅಣ್ಣ, ಇಷ್ಟು ಅಂತ ಅದು ಈಗ ಇದು ಚೇಂಜ್ ಆಗುತ್ತೆ.
ನೋಡ್ರಿ, ನೀವು ಆರ್ಡರ್ ಹಾಕ್ಸ್ಬೇಕು ಇವತ್ತು ನಾನು.
ಹತ್ತು ರೂಪಾಯಿ
ಅವೇ ಅವೇ ಯಾಕೆ ಹಿಂಗ್ ಮಾಡ್ತೀನಿ ಹೇಳು? ನಾನು ಹೇಳ್ತಾ ಅಲ್ವಾ? ಅಪ್ಪಾಜಿನ ಊರಿಂದ ಕರೆಸ್ಕೊಂಡು ನಾನು ಗೋಲ್ಡ್ ಇಡಿಸಿ, ಹಾ, ನನಗೆ ಯಾವ ಇದಿತ್ತು ಹೇಳಿದು? ತುಮಕೂರಿಗೆ ಬಂದು ನನ್ನ ಜೊತೆ ಕೊಡ್ತೀನಿ ಅಂತ.
ನಿಮ್ಗೆಲ್ಲ ಬರಕ್ಕಾಗುತ್ತಾ ನೀವು?
ಯಾಕಾಗಲ್ಲ? ನನ್ನ ಕ್ಲೋಸ್ ಫ್ರೆಂಡ್ ಅವನು.
ಇರ್ಲಿ ಅಣ್ಣ, ಫ್ರೆಂಡು ಫ್ರೆಂಡ್ ಗೊತ್ತೈತೆ,
ಅವ್ನ್ ಕೇಳ್ರಿ. ಹಾ, ಅವ್ನ ನಂಬಿಕೆ ಮೇಲೆ ನಾನು ಇಟ್ಟಿದ್ದು ಗೋಲ್ಡ್ನ.
ಗೊತ್ತಾಯ್ತಣ್ಣ.
ಹಾ, ಏಯ್ಟಿ ಫೈವ್.
ಇದು wrightnews.